ಒಂದು ಧಾರ್ಮಿಕ ವಲಯದಲ್ಲಿ ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಬಿಜೆಪಿ ಇದು ಧರ್ಮ ವಿರೋಧಿ ಸರ್ಕಾರ, ಇದು ಹಿಂದೂಗಳ ವಿರೋಧಿ ಸರ್ಕಾರ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಇದೆಯಲ್ಲ, ಆ ಆರೋಪವನ್ನ ಅಲ್ಲಗೆಳೆಯುವಂತಹ ಬಹಳಷ್ಟು ಪುರಾವೆಗಳು ಕೂಡ ಇದರಲ್ಲಿ ಸಿಗ್ತಾ ಇದೆ. ಈ 393 ಕೋಟಿ ಏನಿದೆ ಈ ಬಜೆಟ್ ನಲ್ಲಿ ತೋರಿಸ್ತಾ ಇದ್ದೀರಲ್ವಾ, ಇದರಲ್ಲಿ ಕಳೆದ ವರ್ಷದಲ್ಲಿ ಏನು ಅನುದಾನ ಬಂದು ಉಳಿಕೆಯಾಗಿದೆ ಆ ಹಣವೂ ಕೂಡ ಒಳಗೊಂಡಿದೆ. ಸುಮಾರು 130 ಕೋಟಿ ರೂಪಾಯಿಯಷ್ಟು ಹಣ ಕಳೆದ ವರ್ಷದ್ದು ಪೇಮೆಂಟ್ ಮಾಡೋದಕ್ಕೆ ಉಳಿಕೆಯಾಗಿದೆ. ವಕ್ಫ್ ಬೋರ್ಡಿಗೂ ಕೂಡ ಸಿಕ್ಕಿರೋದು 100 ಕೋಟಿ ಅಲ್ಲ, ಹೆಚ್ಚಂದ್ರೆ ಒಂದು 65 ಕೋಟಿ ಅನ್ನುವಂಥದ್ದು ನಮಗೆ ಸ್ಪಷ್ಟ ಆಗುತ್ತೆ. ಓ ಮುಸ್ಲಿಮರಿಗೆ ಕೊಟ್ಟರು, ಓ ಕ್ರಿಶ್ಚಿಯನ್ರಿಗೆ ಕೊಟ್ಟರು ಅಂತ ಏನು ಕೂಗು ಕೇಳಿ ಬರ್ತಾ ಇದೆ ಕೆಲವು ತಥಾಕಥಿತ ಅರ್ಥಶಾಸ್ತ್ರಜ್ಞರಿಂದ, ಇದು ಸುಳ್ಳು. ಅವರ ಏನು ಆದಾಯ ಬರ್ತಾ ಇದೆ ದೇವಸ್ಥಾನಗಳಿಂದ ಇರ್ಬೋದು ಅಥವಾ ಬೇರೆ ಯಾವುದೋ ಹಿಂದೂ ಧಾರ್ಮಿಕ ಕೇಂದ್ರಗಳಿಂದ ಇರ್ಬೋದು, ಅದನ್ನ ಕಿತ್ಕೊಂಡು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಕೊಡಲಾಗ್ತಾ ಇದೆ. 21% ಜನಸಂಖ್ಯೆ ಇರುವಂತಹ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಎಲ್ರಿಗೂ ಸೇರಿ ಸಿಗುವಂತಹ ಪಾಲು ಎಷ್ಟು ಅಂತ ಹೇಳಿದ್ರೆ 3.71 ಲಕ್ಷ ಕೋಟಿನಲ್ಲಿ ಕೇವಲ 3,350 ಕೋಟಿ ರೂಪಾಯಿಗಳು. ಅಭಿವೃದ್ಧಿನಲ್ಲಿ ನಾವು ಇಷ್ಟು ಹಿಂದೆ ಇದ್ದೀವಿ, ಶಿಕ್ಷಣದಲ್ಲಿ ಹಿಂದೆ ಇದ್ದೀವಿ, ಉದ್ಯೋಗ ಸೃಷ್ಟಿನಲ್ಲಿ ಹಿಂದೆ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಬಜೆಟ್ನಲ್ಲಿ ಅದು ಯಾವುದೂ ನಮಗೆ ಕಾಣಿಸ್ತಾ ಇಲ್ಲ. ನಮಗೆ 5,000 ಕೋಟಿ ರೂಪಾಯಿ ಒಂದು ಬರೀ ಮುಸ್ಲಿಂ ಸಮುದಾಯ ಕೇಳಿರೋದು. ಇವತ್ತು ರಾಜ್ಯ ಸರ್ಕಾರ ಏನು ಕೇಂದ್ರದಿಂದ ಪಾಲು ಬರ್ತಾ ಇಲ್ಲ, ನಾವು ಕೊಟ್ಟಿರೋದಕ್ಕೆ ಸರಿಯಾಗಿ ನಮಗೆ ಪಾಲು ಬರ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದೆಯಲ್ಲ, ಅದೇ ಮಾತನ್ನ ಇವತ್ತು ನಾವು ಧಾರ್ಮಿಕ ಅಲ್ಪಸಂಖ್ಯಾತರು ಕೂಡ ಹೇಳಬೇಕಾಗುತ್ತೆ. ನಾವು ಸಿದ್ದರಾಮಯ್ಯ ಸರ್ಕಾರ ಬಹಳ ಅಭಿವೃದ್ಧಿಗೆ ಪೂರಕವಾದಂತಹ ಬಜೆಟ್ ಅನ್ನ ಮಂಡಿಸಿದೆ ಎನ್ನುವಂತಹ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಜೊತೆ ಜೊತೆಗೆ ಕೆಲವು ಅಪಸ್ವರದ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದನ್ನ ನಾನು ಗಮನಿಸಿದ್ದೇನೆ. ಬಹಳ ದೊಡ್ಡ ಧ್ವನಿಯಲ್ಲಿ, ದೊಡ್ಡ ಗಂಟಲಿನಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತೇನು ಅಂತ ಹೇಳಿದ್ರೆ, ಈ ಬಜೆಟ್ನಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅತ್ಯಂತ ಹೆಚ್ಚು ಹಣವನ್ನು ಕೊಡಲಾಗಿದೆ, ಬೇರೆ ಸಮುದಾಯದವರಿಗೆ ಅವರ ಏನು ಆದಾಯ ಬರ್ತಾ ಇದೆ ದೇವಸ್ಥಾನಗಳಿಂದ ಇರ್ಬೋದು ಅಥವಾ ಬೇರೆ ಯಾವುದೋ ಹಿಂದೂ ಧಾರ್ಮಿಕ ಕೇಂದ್ರಗಳಿಂದ ಇರ್ಬೋದು, ಅದನ್ನ ಕಿತ್ಕೊಂಡು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಕೊಡಲಾಗ್ತಾ ಇದೆ ಅನ್ನುವಂತಹ ಒಂದು ಕೂಗು, ಒಂದು ಮಾತು ಅದು ಕೂಡ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಬಹಳ ಗಟ್ಟಿ ಧ್ವನಿನಲ್ಲಿ ಕೇಳಿ ಬಂದಿದೆ. ಈ ಬಜೆಟ್ ಅನ್ನ ಸರಿಯಾಗಿ ನಾವು ಅಧ್ಯಯನ ಮಾಡಿದರೆ ಇಂತಹ ಕೂಗುಗಳಿಗೆ ಯಾವ ಅರ್ಥವೂ ಇಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಮುಖ್ಯವಾಗಿ ಧಾರ್ಮಿಕ ಅಲ್ಪಸಂಖ್ಯಾತರ ಇಲಾಖೆಗೆ ಸಂಬಂಧಿಸಿದ ಒಂದು ಪುಟ 71ರಲ್ಲಿ ಇದು ಬರುತ್ತೆ. ಇದು ಶಿಕ್ಷಣಕ್ಕೆ ಸ್ವಲ್ಪ ಒತ್ತು ಕೊಡಲಾಗಿದೆ. 50 ಸಂಖ್ಯಾ ಬಲವುಳ್ಳ 50 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನು ಪ್ರಾರಂಭಿಸೋದು, 100 ಸಂಖ್ಯಾ ಬಲವುಳ್ಳ 100 ಮೆಟ್ರಿಕ್ ನಂತರದ ಬಾಲಕ ಬಾಲಕಿಯರ ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪಿಸೋದು, 100 ಹೊಸ ಮೌಲಾನಾ ಆಜಾದ್ ಶಾಲೆಗಳನ್ನು ತೆರೆಯುವುದು ಮತ್ತು ಸ್ವಂತ ಕಟ್ಟಡವನ್ನು ಹೊಂದಿರುವ 25 ಶಾಲೆಗಳಲ್ಲಿ PUC ಪದವಿ ಪೂರ್ವ ಶಿಕ್ಷಣವನ್ನು ಆರಂಭಿಸುವುದು. ಇದು ಬಹಳ ಮುಖ್ಯವಾಗಿ ಶಿಕ್ಷಣಕ್ಕೆ ಸಂಬಂಧಿಸಿ ಇಲ್ಲಿ ಕಂಡುಬರುವಂತಹ ಅಂಶಗಳು. ಇನ್ನೂ ಒಂದು ಅಂಶ ಏನು ಅಂತ ಹೇಳಿದ್ರೆ, ಸರ್ಕಾರಿ ಮತ್ತು ಖಾಸಗಿ ಕಾಲೇಜುಗಳಲ್ಲಿ BSc nursing, GNM nursing ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಶುಲ್ಕ ಭರಿಸುವಂತಹ ಯೋಜನೆ ಇದು ಹಿಂದೆ ಇತ್ತಿದು. ಅದನ್ನ ಬಿಜೆಪಿ ಸರ್ಕಾರ ರದ್ದು ಮಾಡಿತ್ತು. ಅದನ್ನ ಮತ್ತೆ ಆರಂಭ ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಇದು ಶಿಕ್ಷಣಕ್ಕೆ ಸಂಬಂಧಿಸಿರುವಂತಹದ್ದು. ಮುಸ್ಲಿಮರಿಗೆ ಹೆಚ್ಚಿನ ಪಾಲು ಕೊಟ್ಟಿದ್ದಾರೆ ಅನ್ನುವಂತಹ ಮಾತು ಏನು ಕೇಳಿ ಬರ್ತಾ ಇದೆ, ಅಥವಾ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಪಾಲು ಕೊಟ್ಟಿದ್ದಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆಯಲ್ಲ, ಅದರಲ್ಲಿ ನಮಗೆ ಹೆಚ್ಚೇನು ಕಾಣಿಸ್ತಾ ಇಲ್ಲ. ಇದರಲ್ಲಿ ಮೊದಲನೇದು, ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದ ಉದ್ಯಮಶೀಲರು KSFC ಮೂಲಕ ಏನು ಸಾಲ ಪಡೀತಾ ಇದ್ದಾರೆ, ಹೀಗೆ ಸಿಗುವಂತ ಸಾಲ, ಹೀಗೆ ತಗೊಳ್ಳುವಂತ ಸಾಲ ಇದೆಯಲ್ಲ, ಅದೇನು ಸುಮ್ಮನೆ ಕೊಡಲ್ಲ ಸಾಲ. ಅದು ಕೊಲ್ಯಾಟ್ರಲ್ ಸೆಕ್ಯೂರಿಟಿ ನಿಮ್ಮ ಹತ್ರ ಇದ್ರೆ ನೀವು ಅದನ್ನ ಇಟ್ಟರೆ ನಿಮಗೆ KSFC ನಲ್ಲಿ ಸಾಲ ಸಿಗುತ್ತೆ. ಆ 10 ಕೋಟಿ ರೂಪಾಯಿವರೆಗಿನ ಸಾಲಕ್ಕೆ ಈಗ ಏನು 12% ಬಡ್ಡಿ ಇದೆ, ಅದರಲ್ಲಿ 6% ಅನ್ನ ನಮಗೆ ಸಬ್ಸಿಡಿ ಕೊಡಲಾಗ್ತದೆ. ಇದೊಂದು ಸಣ್ಣ ಒಂದು ಸಹಾಯ ಇದು. ಇದರಿಂದ ಬಹಳ ದೊಡ್ಡ ಉದ್ಯಮದಲ್ಲಿ, ಸಣ್ಣ ಉದ್ಯಮದಲ್ಲಿ ಬಹಳ ದೊಡ್ಡ ಸಾಧನೆ ಆಗ್ತದೆ ಅಂತ ಹೇಳಿ ನನಗೇನು ಅನಿಸ್ತಾ ಇಲ್ಲ. ಬಜೆಟ್ನಲ್ಲಿ KMDCಗೆ 393 ಕೋಟಿ ರೂಪಾಯಿಯ ಒಂದು ಅನುದಾನವನ್ನು ಎತ್ತಿಡಲಾಗಿದೆ ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಏನು ಈ ಬಜೆಟ್ ಪುಸ್ತಕದಲ್ಲಿದೆ, ಇದನ್ನು ನಾನು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದಾಗ ಬಹಳ ಕುತೂಹಲಕರವಾದಂತಹ ಒಂದು ಅಂಶ ಕಂಡು ಬರ್ತದೆ. ಏನಂತ ಹೇಳಿದ್ರೆ, ಈ 393 ಕೋಟಿ ಏನಿದೆ, ಇದು ಈ ಬಜೆಟ್ನಲ್ಲಿ ತೋರಿಸ್ತಾ ಇದ್ದೀರಲ್ವ, ಇದರಲ್ಲಿ ಕಳೆದ ವರ್ಷದಲ್ಲಿ ಏನು ಅನುದಾನ ಬಂದು ಉಳಿಕೆಯಾಗಿದೆ ಆ ಹಣವೂ ಕೂಡ ಒಳಗೊಂಡಿದೆ. ಸುಮಾರು 130 ಕೋಟಿ ರೂಪಾಯಿಯಷ್ಟು ಹಣ ಕಳೆದ ವರ್ಷದ್ದು ಪೇಮೆಂಟ್ ಮಾಡೋದಕ್ಕೆ ಉಳಿಕೆಯಾಗಿದೆ. ಅಂದ್ರೆ ಹೊಸ ಯೋಜನೆಗಳನ್ನು ನೀವು ಕೈಗೆತ್ತಿಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಹಳೆಯ ವರ್ಷದ ಯೋಜನೆಗಳಿಗೆ ಅನುದಾನ ಮಂಜೂರಾಗಿದೆ, ಆ ಕೆಲಸ ನಡೀತಾ ಇದೆ, ಅದರದ್ದು ದುಡ್ಡು ಕೊಡ್ಲಿಕ್ಕೆ ಬಾಕಿ ಇದೆ. ಅಂದ್ರೆ ಇಲ್ಲಿ ನೀವು 130 ಕೋಟಿ ರೂಪಾಯಿಯನ್ನ ಈ 393 ಕೋಟಿ ರೂಪಾಯಿನೆಲ್ಲ ಮೈನಸ್ ಮಾಡಿದ್ರೆ ನಿಮಗೆ ಉಳಿಯೋದು ಎಷ್ಟು? ಒಂದು 260 ಕೋಟಿ ರೂಪಾಯಿ ಉಳಿತದೆ. ಇದು ಬಹಳ ಸಮಸ್ಯೆ ಏನು ಅಂತ ಹೇಳಿದ್ರೆ, ನೋಡಿ, ಇದರಲ್ಲಿ ಜೈನರ ಧಾರ್ಮಿಕ ಸ್ಥಳಗಳನ್ನೆಲ್ಲ ಅಭಿವೃದ್ಧಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು 50 ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನು ಘೋಷಿಸಲಾಗಿದೆ. ಈ 50 ಕೋಟಿ ರೂಪಾಯಿಯನ್ನ KMDC ಕೊಡಬೇಕು. ಬೇರೆ ಸಮುದಾಯಗಳಿಗೆ ಕೊಡುವಂತಹದ್ದು, ಈಗ ಬೀದರ್ನಲ್ಲಿ ಗುರುದ್ವಾರದ ಒಂದು ಸಂರಕ್ಷಣೆ ಮತ್ತು ಅದರ ಅಭಿವೃದ್ಧಿಗೆ ಒಂದು ದುಡ್ಡನ್ನು ಅನೌನ್ಸ್ ಮಾಡಿರೋದಿರಬಹುದು, ಅಥವಾ ಪಾಲಿ ಭಾಷೆಯಲ್ಲಿರುವಂತಹ ಬೌದ್ಧ ಧರ್ಮದ ಗ್ರಂಥಗಳನ್ನು ಕನ್ನಡಕ್ಕೆ ಅನುವಾದ ಮಾಡುವಂತಹ ಯೋಜನೆ ಇರ್ಬೋದು. ಈ ಪ್ರತಿಯೊಂದು ಯೋಜನೆಗೂ ಕೂಡ ನೀವು ದುಡ್ಡು ಹೋಗಬೇಕಾಗಿರೋದು KMDC ಮೂಲಕನೇ ಹೋಗ್ತಾ ಇದೆ, ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮೂಲಕ ಹೋಗ್ತಾ ಇದೆ. ಅಂದ್ರೆ KMDCಗೆ ಇಟ್ಟಿರುವಂತಹ ಬಜೆಟ್ ಬಹಳ ಕಡಿಮೆ ಆಗುತ್ತೆ. ಆ ದೃಷ್ಟಿನಲ್ಲಿ 260 ಕೋಟಿ ರೂಪಾಯಿ ಪ್ರಾಕ್ಟಿಕಲ್ ಲೆಕ್ಕಾಚಾರದ ಪ್ರಕಾರ ನಮಗೆ ಕಾಣಿಸುವಂಥದ್ದು ಸುಮಾರು 260 ಕೋಟಿ ರೂಪಾಯಿ ಮಾತ್ರ. ಇದರಲ್ಲಿ ಇದೆಲ್ಲವನ್ನ ನಿರ್ವಹಿಸ್ಲಿಕ್ಕೆ ಸಾಧ್ಯ ಇದೆಯಾ?
ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಕ್ರಿಶ್ಚಿಯನ್ರಿಗೆ ಅಭಿವೃದ್ಧಿಗೆ ಮಂಡಳಿಗೆ 200 ಕೋಟಿ ರೂಪಾಯಿಯನ್ನ ಪ್ರತ್ಯೇಕವಾಗಿ ಇದರಲ್ಲಿ ತೆಗೆದಿರೋದನ್ನ ಅಲೋಕೇಶನ್ ಆಫ್ ಬಜೆಟ್ನಲ್ಲಿ, ಅಲೋಕೇಶನ್ ಆಫ್ ಎಕ್ಸ್ಪೆನ್ಸಸ್ನಲ್ಲಿ ಇದು ಪ್ರತ್ಯೇಕವಾಗಿ ಇಲ್ಲ. ಇದನ್ನೇ ಎಲ್ಲಿಂದ ಸರ್ಕಾರ ಹೊಂದಿಸ್ತದೆ ಅಂದ್ರೆ ಮತ್ತೆ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಅಲ್ಲಿರುವಂತಹ ಹಣಕ್ಕೆ ನೀವು ಇದನ್ನು ಹೊಂದಾಣಿಕೆ ಮಾಡ್ತೀರಿ ಅಂತ ಹೇಳಿ ಆದ್ರೆ KMDC ನಲ್ಲಿ ಎಷ್ಟು ಹಣ ಇದೆ? ವಕ್ಫ್ ಬೋರ್ಡ್ ಇದು ಕೂಡ ಹಾಗೆ. ವಕ್ಫ್ ಬೋರ್ಡ್ಗೆ ಈಗ 100 ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗುವುದು ಅಂತ ಹೇಳಿ ಏನು ಇದರಲ್ಲಿ ಬಜೆಟ್ನಲ್ಲಿ ಕೊಟ್ಟಿದೆ, ಅಲ್ಲಿ ಈಗಾಗಲೇ ಸುಮಾರು 35 ಕೋಟಿ ರೂಪಾಯಿ ಹಿಂದಿನ ವರ್ಷದ ಬಾಕಿ ಉಳ್ಕೊಂಡಿದೆ. ಅದನ್ನು ಸೇರಿಸ್ಕೊಂಡು ಈ 100 ಕೋಟಿ ರೂಪಾಯಿಯನ್ನು ತೋರಿಸಲಾಗ್ತಾ ಇದೆ ಅನ್ನುವಂಥದ್ದು ಅಲೋಕೇಶನ್ ಆಫ್ ಬಜೆಟ್ನಲ್ಲಿ ಇದು ಬಹಳ ಸ್ಪಷ್ಟ ಆಗುತ್ತೆ ನಮಗೆ. ಈ ಪುಸ್ತಕದಲ್ಲಿ ಕಾಣಿಸಲ್ಲ ಅದು. ವಕ್ಫ್ ಬೋರ್ಡಿಗೂ ಕೂಡ ಸಿಕ್ಕಿರೋದು 100 ಕೋಟಿ ಅಲ್ಲ, ಹೆಚ್ಚಂದ್ರೆ ಒಂದು 65 ಕೋಟಿ ಅನ್ನುವಂಥದ್ದು ನಮಗೆ ಸ್ಪಷ್ಟ ಆಗುತ್ತೆ. ಕನ್ನಡದ ಟಿವಿ ಚಾನೆಲ್ಗಳಲ್ಲಿ ಕೆಲವರು ಬಹಳ ದೊಡ್ಡದಾಗಿ ಬೊಬ್ಬೆ ಹೊಡಿತಾ ಇದ್ದಾರಲ್ಲ, ಮೈನಾರಿಟಿಗೆ ಎಲ್ಲವನ್ನ ಮೈನಾರಿಟಿ ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ರಿಗೆ 200 ಕೋಟಿ ರೂಪಾಯಿ, ಮುಸ್ಲಿಮರಿಗೆ ವಕ್ಫ್ಗೆ 100 ಕೋಟಿ ರೂಪಾಯಿ, ಜೈನರಿಗೆ 50 ಕೋಟಿ ರೂಪಾಯಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರಲ್ಲ, ಇದು ಬಹಳ ತೋರಿಕೆಯ ಮಾತು ಮತ್ತು ಇದರ ಹಿಂದೆ ಒಂದು ಕುತ್ಸಿತ ಮನೋಭಾವ ಮಾತ್ರ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ನನಗೆ ಎರಡು ಅಂಶಗಳನ್ನು ಮಾತ್ರ ನಾನು ಇಲ್ಲಿ ಸ್ಪಷ್ಟ ಮಾಡ್ಲಿಕ್ಕೆ ಬಯಸ್ತೀನಿ. ಒಂದು, ಅಲ್ಪಸಂಖ್ಯಾತರ ಅಭಿವೃದ್ಧಿ ಅಂದ ತಕ್ಷಣ ಓ ಮುಸ್ಲಿಮರಿಗೆ ಕೊಟ್ಟರು, ಓ ಕ್ರಿಶ್ಚಿಯನ್ರಿಗೆ ಕೊಟ್ಟರು ಅಂತ ಏನು ಕೂಗು ಕೇಳಿ ಬರ್ತಾ ಇದೆ ಕೆಲವು ತಥಾಕಥಿತ ಅರ್ಥಶಾಸ್ತ್ರಜ್ಞರಿಂದ, ಇದು ಸುಳ್ಳು. ಇಲ್ಲಿ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ಮುಸ್ಲಿಮರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಸಿಖ್ರಿದ್ದಾರೆ, ಎಲ್ಲ ಧರ್ಮದವರು ಕೂಡ ಧಾರ್ಮಿಕ ಅಲ್ಪಸಂಖ್ಯಾತರು ಇದರಲ್ಲಿ ಪಾಲು ಪಡೀತಾರೆ. ಹಾಗಾಗಿ ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಲೆಕ್ಕ ಹಾಕ್ಬೇಕು. ನಾವು 3,71,383 ಲಕ್ಷ ಕೋಟಿ ಬಜೆಟ್ ಇದು, 3.71 lakh crore. ಈ ಬಜೆಟ್ನಲ್ಲಿ 21% ಜನಸಂಖ್ಯೆ ಇರುವಂತಹ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಪಾರ್ಸಿಗಳಿಗೆ ಎಲ್ರಿಗೂ ಸೇರಿ ಸಿಗುವಂತಹ ಪಾಲು ಎಷ್ಟು ಅಂತ ಹೇಳಿದ್ರೆ 3.71 ಲಕ್ಷ ಕೋಟಿನಲ್ಲಿ ಕೇವಲ 3,350 ಕೋಟಿ ರೂಪಾಯಿಗಳು. ಎಷ್ಟು ಪರ್ಸೆಂಟ್ ಆಗುತ್ತೆ ಇದು? ಯಾವ ರೀತಿಯಲ್ಲಿ ಇದನ್ನ ಅರ್ಹರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಇದೆ? ಅದರಲ್ಲೂ ಕೂಡ 3,334 ಕೋಟಿ ರೂಪಾಯಿನಲ್ಲೂ ಕೂಡ ಹಿಂದಿನ ವರ್ಷದ ಬಾಕಿ ಉಳಿಕೆಯನ್ನು ಕೂಡ ನಮಗೆ ಅಲೋಕೇಶನ್ ಆಫ್ ಎಕ್ಸ್ಪೆನ್ಸಸ್ನಲ್ಲಿ ಅದು ಕಾಣಿಸುತ್ತೆ ನಮಗೆ. ಅದು ಅಂದ್ರೆ ಅಷ್ಟೂ ಬರೋದಿಲ್ಲ. ಹಾಗಾಗಿ ಬಜೆಟ್ನ ಕುರಿತು ಮಾತನಾಡುವಾಗ ಪ್ರಾಕ್ಟಿಕಲ್ ಆಗಿ ಈ ಬಜೆಟ್ ಹೇಗೆ ಅನುಷ್ಠಾನಗೊಳ್ಳುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ನೀವು ಬರೇ ಮುಸ್ಲಿಮರು ಕ್ರಿಶ್ಚಿಯನ್ರಿಗೆ ಕೊಟ್ಟಿದ್ದಾರೆ ಅನ್ನುವಂಥವರು ಗಮನಿಸಬೇಕಾದಂಥ ಸಂಗತಿ ಇಲ್ಲಿ ಬಹಳ ತುಂಬಾ ಇದೆ. ಉದಾಹರಣೆಗೆ ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಿಸಿದ್ದು ಪುಟ ನಂಬರ್ 153ರಲ್ಲಿ ಬಜೆಟ್ನಲ್ಲಿ. ಆಮೇಲೆ ಬೇರೆ ಕಡೆ ಪ್ರವಾಸೋದ್ಯಮದ ಖಾತೆಯಲ್ಲೂ ಕೂಡ ಅದು ಬರುತ್ತೆ. ಅದು ಇಲ್ಲಿ ನೋಡಿ, ತಿರುಮಲದಲ್ಲಿ 200 ಕೋಟಿ ರೂಪಾಯಿಗಳ ಕಾಮಗಾರಿ ಅಂತಿಮ ಹಂತದಲ್ಲಿದೆ. ಶ್ರೀಶೈಲದಲ್ಲಿ 85 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮತ್ತು ಗುಡ್ಡಾಪುರದಲ್ಲಿ 11 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳು ನಡೀತಾ ಇದೆ. ಆಮೇಲೆ ಈ ವರ್ಷ ವಾರಣಾಸಿಯಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಯನ್ನ ನಡೆಸ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಅದೇ ರೀತಿ ಮಂತ್ರಾಲಯಕ್ಕೆ ಸಂಪರ್ಕ ಕಲ್ಪಿಸೋದಕ್ಕೆ ರಾಯಚೂರಿನ ಚಿಕ್ಕಮಂಚಾಲಿ ಗ್ರಾಮದ ಬಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅನ್ನು ಲೋಕೋಪಯೋಗಿ ಇಲಾಖೆಯಿಂದ, ಅದು PWD ಇದರಲ್ಲಿ ಬರ್ತಾ ಇದೆ, ಅದು 158 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಗ್ತಾ ಇದೆ. ಯಲ್ಲಮ್ಮ ಪ್ರವಾಸಿ ಅಭಿವೃದ್ಧಿ ಮಂಡಳಿಗೆ ಈ ಸಲ ಸರ್ಕಾರ ಅಷ್ಟು ಹೇಳಿದೆ. ಅದೇ ರೀತಿ ಕೊಪ್ಪಳದಲ್ಲಿ ಅಂಜನಾದ್ರಿ ಬೆಟ್ಟ ಅದರ ಅಭಿವೃದ್ಧಿಗೆ, ಸುತ್ತಮುತ್ತ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಘಾಟಿ ಸುಬ್ರಹ್ಮಣ್ಯ ದೇವಾಲಯ ಮತ್ತು ಕೊಪ್ಪಳ ಜಿಲ್ಲೆಯ ಹುಲಿಗಮ್ಮ ದೇವಾಲಯದ ಅಭಿವೃದ್ಧಿಗಾಗಿ ಪ್ರತ್ಯೇಕ ಪ್ರಾಧಿಕಾರಗಳನ್ನ ಸ್ಥಾಪಿಸೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಅದೇ ರೀತಿ ಯಾವುದೇ ಆದಾಯವಿಲ್ಲದಂತಹ 34,165 ಸಿ ವರ್ಗದ ಐತಿಹಾಸಿಕ ದೇವಾಲಯಗಳಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಅದಕ್ಕೊಂದು ವಿಷನ್ ಗ್ರೂಪ್ ಅಂತ ರಚಿಸಿ ಅದನ್ನು ಅಭಿವೃದ್ಧಿ ಮಾಡುವುದು ಅನ್ನುವಂಥ ನಿರ್ಧಾರವನ್ನು ಕೈಗೊಂಡಿದೆ. ಇದೆಲ್ಲ ಬಹಳ ಎಲ್ಲ ವಿಷಯಗಳು ಕೂಡ, ಅಂದ್ರೆ ಒಂದು ಧಾರ್ಮಿಕ ವಲಯದಲ್ಲಿ ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಬಿಜೆಪಿ ಪದೇ ಪದೇ ಆರೋಪ ಮಾಡ್ತಾ ಇದೆಯಲ್ಲ, ಇದು ಧರ್ಮ ವಿರೋಧಿ ಸರ್ಕಾರ, ಇದು ಹಿಂದೂಗಳ ವಿರೋಧಿ ಸರ್ಕಾರ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಇದೆಯಲ್ಲ, ಆ ಆರೋಪವನ್ನ ಅಲ್ಲಗೆಳೆಯುವಂತಹ ಬಹಳಷ್ಟು ಪುರಾವೆಗಳು ಕೂಡ ಇದರಲ್ಲಿ ಸಿಗ್ತಾ ಇದೆ. ಇದರಲ್ಲಿ ಹಿಂದೂಗಳಿಗೆ ಸಿಗ್ತಾ ಇದೆ, ಮುಸ್ಲಿಮರಿಗೆ ಸಿಗ್ತಾ ಇದೆ, ಕ್ರಿಶ್ಚಿಯನ್ರಿಗೆ ಸಿಗ್ತಾ ಇದೆ. ಅಂದ್ರೆ ಇದು ಯುನಿಕ್ ಆಗಿ ಮುಖ್ಯಮಂತ್ರಿಗಳು ಕೈಗೊಂಡಿರುವಂತಹ ಒಂದು ಕ್ರಮ ಅಷ್ಟೇ ಹೊರತು ಇದರಲ್ಲಿ ಪ್ರತ್ಯೇಕವಾಗಿ ಅಲ್ಪಸಂಖ್ಯಾತರನ್ನ ಬೊಟ್ಟು ಮಾಡಿ ತೋರಿಸೋದು ಬಹಳ ಅರ್ಥಹೀನ ಕ್ರಮ ಮತ್ತು ಬಹಳ ಕೆಳಮಟ್ಟದ ರಾಜಕೀಯದ ಕ್ರಮ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ನನಗೆ ಇಲ್ಲಿ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ಚುನಾವಣೆಗಿಂತ ಮುಂಚೆ ಪಕ್ಷದ ವೇದಿಕೆಗಳಲ್ಲಿ ಭಾಷಣ ಮಾಡುವಾಗ, ಅವಾಗ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಚುನಾವಣಾ ಭಾಷಣಗಳನ್ನು ಮಾಡುವಾಗ ಸಿದ್ದರಾಮಯ್ಯ ಅವರು ಮಾತ್ರ ಅಲ್ಲ, ಕಾಂಗ್ರೆಸ್ಸಿನ ಬಹುತೇಕ ನಾಯಕರು ಅವರ ಮಾತುಗಳಲ್ಲಿ ಅವರು ಹೇಳಿದ್ದೇನು ಅಂತ ಹೇಳಿದ್ರೆ, ಬಜೆಟ್ನಲ್ಲಿ ನಾವು ಅಲ್ಪಸಂಖ್ಯಾತರಿಗೆ 10,000 ಕೋಟಿ ರೂಪಾಯಿಗಳನ್ನ ನಾವು ಮೀಸಲಿಡ್ತೇವೆ ಅನ್ನುವಂಥದ್ದು. ನಾನು ಅವರನ್ನ ದೂರ್ತಾ ಇಲ್ಲ, ನಾನು ಅವರನ್ನ ಅವರು ಹೇಳಿದ್ದನ್ನು ನೆನಪಿಸ್ಲಿಕ್ಕೆ ಬಯಸ್ತೇನೆ. 10,000 ಕೋಟಿ ರೂಪಾಯಿ ನಾವೆಲ್ಲ ಏನ್ ತಿಳ್ಕೊಂಡ್ವಿ ಅಂತ ಹೇಳಿದ್ರೆ, ಆ ಬಜೆಟ್ನಲ್ಲಿ ಅಂದ್ರೆ ಒಂದು ವರ್ಷದ ಬಜೆಟ್ನಲ್ಲಿ ನಮಗೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅಂದ್ರೆ ಮುಸ್ಲಿಮರು, ಕ್ರಿಶ್ಚಿಯನ್ರು, ಜೈನರು, ಬೌದ್ಧರು, ಸಿಖ್ಖರು ಎಲ್ರಿಗೆ 10,000 ಕೋಟಿ ರೂಪಾಯಿಯನ್ನ ಇವರು ಮೀಸಲಿಡ್ತಾರೆ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡ್ವಿ ನಾವು. ಆದ್ರೆ ಅಧಿಕಾರಕ್ಕೆ ಬಂದ ನಂತರ ನಡೆದ ಬಹಿರಂಗ ಸಭೆಯಲ್ಲಿ ಸಿದ್ದರಾಮಯ್ಯ ಅವರೇ ಇದನ್ನು ಸ್ಪಷ್ಟಪಡಿಸಿದ್ರು. ನಾನು ಪ್ರತಿ ವರ್ಷದ ಬಜೆಟ್ನಲ್ಲಿ 10,000 ಕೋಟಿ ರೂಪಾಯಿ ಇಡ್ತೇನೆ ಅಂತ ಹೇಳಿಲ್ಲ. ನಾನು ಒಟ್ಟು 5 ವರ್ಷಗಳ ಅವಧಿನಲ್ಲಿ ಏರಿಸ್ತಾ ಏರಿಸ್ತಾ ಹೋಗಿ ಒಟ್ಟು 10,000 ಕೋಟಿ ರೂಪಾಯಿಗೆ ಆ ಅನುದಾನ ತಲುಪುವ ತರ ನೋಡ್ಕೊಳ್ತೇನೆ ಅನ್ನುವಂತಹ ಮಾತನ್ನ ಅವರು ಸ್ಪಷ್ಟಪಡಿಸಿದ್ರು. ಸಂತೋಷ. ಈಗ ನಾವು ಲೆಕ್ಕ ಹಾಕಿದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ನಂತರ 2 ಬಜೆಟ್ಗಳಾಗಿದೆ. ಮೊದಲ ಬಜೆಟ್ನಲ್ಲಿ ಪ್ರಾಕ್ಟಿಕಲ್ ಆಗಿ ಸಿದ್ದರಾಮಯ್ಯ ಅವರು ಭಾಷಣದಲ್ಲಿ 4,000 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದ್ದೇವೆ ಅಂತೇಳಿ ಹೇಳ್ತಾ ಇದ್ರು. ಅಧಿಕಾರಿಗಳು ಮತ್ತು ಏನು ಸರ್ಕಾರದ ಯೋಜನಾ ವೆಚ್ಚದ ಏನು ವೆಚ್ಚ ಮಾಡಿದ್ದೀವಿ ಅನ್ನೋದು ನಮ್ಮ ಮುಂದೆ ಈಗ ಇರೋದ್ರಿಂದ ಕಳೆದ ವರ್ಷದ ಬಜೆಟ್ನಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಪ್ರತ್ಯೇಕವಾಗಿ ಇಟ್ಟಿರುವಂತಹದ್ದು ಸುಮಾರು 2,100 ಕೋಟಿ ರೂಪಾಯಿ ಮಾತ್ರ. ಈ ಸಲದ ಬಜೆಟ್ನಲ್ಲಿ ಒಟ್ಟು ಲೆಕ್ಕ ಹಾಕಿ ನೋಡಿದಾಗ ಸುಮಾರು 3,340 ಕೋಟಿ ರೂಪಾಯಿಗಳಷ್ಟು ಅನುದಾನವನ್ನ ಬೇರೆ ಬೇರೆ ಬಾಬ್ತುಗಳಲ್ಲಿ, ಅದು ಜೈನರ ಅಭಿವೃದ್ಧಿಯ ಸಂಗತಿ ಇರ್ಬೋದು, ಅಥವಾ ಕ್ರಿಶ್ಚಿಯನ್ ಅಭಿವೃದ್ಧಿಯ ಸಂಗತಿ ಇರ್ಬೋದು, ಅಥವಾ ಬೌದ್ಧರ ಭಾಷಾಂತರ ಕಾರ್ಯ, ಪಾಲಿ ಭಾಷೆಯಿಂದ ಕನ್ನಡಕ್ಕೆ ಭಾಷಾಂತರ ಮಾಡುವಂತಹದ್ದು ಬೌದ್ಧ ಧರ್ಮ ಗ್ರಂಥಗಳಿದ್ದಿರ್ಬೋದು, ಅಥವಾ ಬೀದರ್ನಲ್ಲಿ ಏನು ಗುರುದ್ವಾರ ಇದೆ ಅದರ ಅಭಿವೃದ್ಧಿಗೆ ಸಂಬಂಧಿಸಿದ್ದಿರ್ಬೋದು. ಇದೆಲ್ಲಕ್ಕೆ ಒಟ್ಟಿಗೆ ಇಟ್ಟಿರುವಂತಹ ಮೊತ್ತ ಸುಮಾರು 3,340 ಕೋಟಿ ರೂಪಾಯಿಗಳು. ಈ 2 ವರ್ಷಗಳಲ್ಲಿ ಈ ದೃಷ್ಟಿನಲ್ಲಿ ನಾವು ನೋಡಿದ್ರೆ ಒಟ್ಟಿಗೆ ಸುಮಾರು 4,400 ಕೋಟಿ ರೂಪಾಯಿಗಳನ್ನು ಇಟ್ಟಾಗತ್ತೆ. ನೀವು 10,000 ಕೋಟಿ ರೂಪಾಯಿಯನ್ನು 5 ವರ್ಷಗಳಿಗೆ ನೀವು ಹಂಚ್ತೀರಿ ಅಂತ ಹೇಳಿ ಆದ್ರೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಇನ್ನೆಷ್ಟು ಉಳಿತದೆ ನಿಮ್ಮಲ್ಲಿ? 5,600 ಕೋಟಿ ರೂಪಾಯಿ ಇನ್ನು ಮುಂದಿನ ವರ್ಷಗಳಲ್ಲಿ 3 ವರ್ಷಗಳಲ್ಲಿ ಇದು ಆಗುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರವನ್ನು ನಾವು ಮಾಡ್ಬೋದು. ನಾವು 3,71,383 ಲಕ್ಷ ಕೋಟಿ ರೂಪಾಯಿ, 3.71 ಲ್ಯಾಕ್ ಕರೋಡ್. ಮುಖ್ಯಮಂತ್ರಿಯವರು ಈಗ ಬಜೆಟ್ನ ಮೇಲಿನ ಚರ್ಚೆ ಏನು ನಡೀತಾ ಇದೆ, ಈ ಚರ್ಚೆಯ ಸಂದರ್ಭದಲ್ಲಿ ಈ ಅಂಶವನ್ನ ಗಮನಿಸಬೇಕಾಗತ್ತೆ. ಪ್ರೀ ಬಜೆಟರಿ ಮೀಟಿಂಗ್ ನಲ್ಲಿ ನೀವೆಲ್ಲ ಸಮುದಾಯದವರನ್ನ ಮುಖ್ಯಮಂತ್ರಿಗಳು ಕರೆದಿದ್ರು. ಅದರಲ್ಲಿ ಮುಸ್ಲಿಮರು ಬಂದಿದ್ರು, ಕ್ರಿಶ್ಚಿಯನ್ರು ಬಂದಿದ್ರು, ಜೈನರು ಬಂದಿದ್ರು, ಬೌದ್ಧರು ಬಂದಿದ್ರು, ಆಮೇಲೆ ಸಿಖ್ರು ಬಂದಿದ್ರು, ಎಲ್ಲರೂ ಇದ್ರು ಅದರಲ್ಲಿ. ಅಲ್ಲಿ ಪ್ರತಿಯೊಂದು ಸಮುದಾಯದವರು ಪ್ರತ್ಯೇಕವಾಗಿ ತಮ್ಮ ಬೇಡಿಕೆಗಳೇನಿದೆ, ತಮಗೆ ಎಷ್ಟು ಪಾಲು ಬೇಕಿದೆ ಅನ್ನುವಂತಹ ಮಾತುಗಳನ್ನ ಅಭಿವೃದ್ಧಿ ಕೆಲಸಕ್ಕೆ ಸಂಬಂಧಿಸಿ ಹೇಳಿದ್ದಾರೆ. ಹಾಗೆ ಹೇಳಿದಾಗ ಮುಸ್ಲಿಂ ಬಾಂಧವರು, ಮುಸ್ಲಿಂ ಸಮುದಾಯದ ಪ್ರತಿನಿಧಿಗಳು ಸುಮಾರು 5,000 ಕೋಟಿ ರೂಪಾಯಿಯ ಒಂದು ಅನುದಾನವನ್ನು ಈ ಸಲ ನೀವು ನೀಡಬೇಕಾಗತ್ತೆ, ನಮ್ಮ ಇಷ್ಟಿಷ್ಟು ಅಭಿವೃದ್ಧಿನಲ್ಲಿ ನಾವು ಇಷ್ಟು ಹಿಂದೆ ಇದ್ದೀವಿ, ಶಿಕ್ಷಣದಲ್ಲಿ ಹಿಂದೆ ಇದ್ದೀವಿ, ಉದ್ಯೋಗ ಸೃಷ್ಟಿನಲ್ಲಿ ಹಿಂದೆ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಬಜೆಟ್ನಲ್ಲಿ ಅದು ಯಾವುದೂ ನಮಗೆ ಕಾಣಿಸ್ತಾ ಇಲ್ಲ. ನಮಗೆ 5,000 ಕೋಟಿ ರೂಪಾಯಿ ಒಂದು ಬರೀ ಮುಸ್ಲಿಂ ಸಮುದಾಯ ಕೇಳಿರೋದು, ಕ್ರಿಶ್ಚಿಯನ್ ಸಮುದಾಯ ಕೇಳಿರೋದು ಬೇರೆ ಇದೆ, ಸಿಖ್ ಸಮುದಾಯ ಕೇಳಿರೋದು ಬೇರೆ ಇದೆ, ಜೈನ ಸಮುದಾಯ ಕೇಳಿರೋದು ಬೇರೆ ಇದೆ. ಇದೆಲ್ಲ ಇರುವಾಗ ಒಟ್ಟು ಅನುದಾನ ಏನು ಸಿಕ್ಕಿದೆ ಇದು ಬಹಳ ಕಡಿಮೆ ಇದೆ. ಇದನ್ನ ಬಜೆಟ್ ಚರ್ಚೆಯ ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳು ಇದನ್ನು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ ಮತ್ತು ಇದನ್ನು ಹೆಚ್ಚಿಸೋದಕ್ಕೆ ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೋಡಿ, ಟ್ಯಾಕ್ಸ್ನಲ್ಲಿ ನಾವೆಲ್ಲ ಪಾಲ್ ಕೊಡ್ತೀವಿ, ನೀವು ಹೆಸರಿಗೆ ಧಾರ್ಮಿಕ ವಿಭಜನೆ ಮಾಡ್ತೀರಿ ರಾಜಕೀಯವಾಗಿ ರಾಜಕಾರಣಿಗಳು, ಆದ್ರೆ ಏನು ಟ್ಯಾಕ್ಸ್ನಲ್ಲಿ ಏನಾದರೂ ಕನ್ಸೆಷನ್ ಸಿಗುತ್ತೆ ಯಾರಿಗಾದ್ರೂ? ಯಾವ್ದಾದ್ರು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ನಾವು ಪೆಟ್ರೋಲ್ಗೆ ಟ್ಯಾಕ್ಸ್ ಕೊಡ್ತೀವಿ, ನಾವು ಬೇಳೆಕಾಳುಗಳಿಗೆ ಟ್ಯಾಕ್ಸ್ ಕೊಡ್ತೀವಿ, ನಾವು ಸೋಪು, ಬಟ್ಟೆ, ಬರೆ, ಸಕ್ಕರೆ, ಗೋಧಿ, ಅಕ್ಕಿ ಎಲ್ಲದಕ್ಕೂ ಎಲ್ಲರೂ ಸಮಾನವಾಗಿ ಟ್ಯಾಕ್ಸ್ ಕೊಡ್ತೀವಿ, ತೆರಿಗೆ ಕೊಡ್ತೀವಿ ನಾವು. ಇವತ್ತು ರಾಜ್ಯ ಸರ್ಕಾರ ಏನು ಕೇಂದ್ರದಿಂದ ಪಾಲು ಬರ್ತಾ ಇಲ್ಲ, ನಾವು ಕೊಟ್ಟಿರೋದಕ್ಕೆ ಸರಿಯಾಗಿ ನಮಗೆ ಪಾಲು ಬರ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದೆಯಲ್ಲ, ಅದೇ ಮಾತನ್ನ ಇವತ್ತು ನಾವು ಧಾರ್ಮಿಕ ಅಲ್ಪಸಂಖ್ಯಾತರು ಕೂಡ ಹೇಳಬೇಕಾಗುತ್ತೆ. ನಾವೇನು ಟ್ಯಾಕ್ಸಿಗೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅದಕ್ಕೆ ಸರಿಯಾದ ಪಾಲು ನಮ್ಗೆ ಸಿಗ್ತಾ ಇಲ್ಲ ಬಜೆಟ್ನಲ್ಲಿ. ಬಜೆಟ್ ಅನ್ನ ರೂಪಿಸುವಾಗಲೂ ಕೂಡ ನಮ್ಮ ಮಾತುಗಳಿಗೆ ಬೆಲೆ ಕೊಟ್ಟಿಲ್ಲ. ಅದೇ ರೀತಿ ಬಜೆಟ್ ಅನ್ನ ಅನುಷ್ಠಾನ ಮಾಡುವಾಗಾದ್ರೂ ಕೂಡ ನಮ್ಮ ಅಲ್ಪಸಂಖ್ಯಾತ ಸಮುದಾಯದ ಪ್ರತಿನಿಧಿಗಳು ಯಾರಿದ್ದಾರೆ ಅವರು ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ. ಸರ್ಕಾರದಲ್ಲಿ ಅವರು ಕೂಡ ಪಾಲುದಾರರಾಗಿದ್ದಾರೆ. ಸರ್ಕಾರದಲ್ಲಿ ಹಲವು ಅಧಿಕಾರಗಳಲ್ಲಿ ನಮ್ಮ ಅಲ್ಪಸಂಖ್ಯಾತ ಸಮುದಾಯದ ಜನರು ಇದ್ದಾರೆ, ಮಂತ್ರಿಮಂಡಲದಲ್ಲಿದ್ದಾರೆ, ಬೇರೆ ಬೇರೆ ಅಧಿಕಾರ ಸ್ಥಾನವನ್ನು ಹೊಂದಿದ್ದಾರೆ. ಅವರೆಲ್ಲರೂ ಕೂಡ ಗಮನಿಸಬೇಕಾದಂಥ ಸಂಗತಿ ಏನು ಅಂತ ಹೇಳಿದ್ರೆ, ಬಜೆಟ್ನ ಸುಧಾರಣೆ ಕ್ರಮಗಳನ್ನು ಕೂಡ ಸರ್ಕಾರ ಕೈಗೊಳ್ಳಲಿಕ್ಕೆ ಅವಕಾಶ ಇದೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.